TV24 Kannada ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಚುನಾವಣೆ ಕೇವಲ 6 ದಿನಗಳು ಮಾತ್ರ ಬಾಕಿ ಇತ್ತು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಮುಖಂಡರ ನಡುವೆ ಮಾತಿನ ವಾಕ್ಸಮರ ತುಂಬಾನೇ ಜೋರಾಗಿದೆ. ಕಮಲ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಬಿಜೆಪಿ ಸೀನಿಯರ್ ಲೀಡರ್ ಪ್ರಮೋದ್ ಕೊಚೇರಿ ಅವರು ಬಿರುಸಿನ ಮತಯಾಚನೆ ಮಾಡ್ತಾ ಇದ್ದು, 2 ದಿವಸಗಳ ಹಿಂದಷ್ಟೇ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಮುಕ್ತ ಸಂದರ್ಶನದಲ್ಲಿ ಹಲವಾರು ರಾಜಕೀಯ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ರೀತಿ ರಾಜಕೀಯ ಜೀವನದಲ್ಲಿ ಸಾಕಷ್ಟು ಅಭ್ಯರ್ಥಿಗಳನ್ನ ಗೆಲ್ಲಿಸಿದರೆ, ಸಾಕಷ್ಟು ಅಭ್ಯರ್ಥಿಗಳನ್ನ ಬೆಳೆಸಿದರೆ, ಮತ್ತೆ ಸಾಕಷ್ಟು ಅಭ್ಯರ್ಥಿಗಳನ್ನ ಡೆಲ್ಲಿಗೂ ಕಳಿಸಿದರೆ, ಮತ್ತೆ ಬೆಂಗಳೂರು ವಿಧಾನಸೌಧಕ್ಕೂ ಕಳಿಸಿದ್ದಾರೆ. ಇವರೇ ನಮ್ಮ ಪ್ರಮೋದ್ ಕೊಚೇರಿ ಅವರು. ಈಗ ಪ್ರಸ್ತುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಒಂದ್ ರೀತಿ ಸಂಸದರಾಗ್ಲಿಕ್ಕೆ ವಿಶೇಷವಾಗಿ ಸಾಕಷ್ಟು ಪ್ರಯತ್ನ ಪಡ್ತಾವ್ರೆ. ಇದೇ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಮೇ 7ನೇ ತಾರೀಕು ಎಲೆಕ್ಷನ್ ಇದೆ. ಸಾಕಷ್ಟು ಒಂದ್ ರೀತಿ ಬಿರುಸಿನ ಪ್ರಚಾರ ಆರಂಭಿಸಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಹೇಳಿ ಸರ್, ವಿಶೇಷವಾಗಿ ಒಂದು ಗಾದೆ ಇದೆ, ಸಾಕಷ್ಟು ಒಂದ್ ರೀತಿ ಕೆಲವರು ಲೀಡರ್ಸು MLA ಆಗ್ಬೇಕು, MP ಆಗ್ಬೇಕು ಅಂತ ಕಸ್ಕೊಂಡಿರ್ತಾರೆ. ಆದ್ರೆ ಕೆಲವರು MLA ಮಾಡ್ತೀನಿ, MP ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಕನ್ಸ್ಕೊಂಡವ್ರನ್ನ ಮಾಡ್ತಾರೆ. ಅಂತದ್ರಲ್ಲಿ ಪ್ರಮುಖರು ನೀವು, ಹಿರಿಯ ಕಾರ್ಯಕರ್ತರು, ಏನನ್ಸ್ತೀರಾ ಈ ಸುದೀರ್ಘ ಜೀವನದ ಬಗ್ಗೆ?
ನಾನು ಭಾರತೀಯ ಜನತಾ ಪಾರ್ಟಿ ಸುಮಾರು 1994ರಿಂದ ನಾನು ಭಾರತೀಯ ಜನತಾ ಪಾರ್ಟಿಲಿ ಕಾರ್ಯಕರ್ತನ ಕೆಲಸ ಮಾಡ್ತೀನಿ. 96ರಲ್ಲಿ ಅನಂತಕುಮಾರ್ ಹೆಗಡೆ ಅವರು MP ಆಗಿ ಪೇಲ ಅಭ್ಯರ್ಥಿಯಾಗಿ ಖಾನಾಪುರ ಕ್ಷೇತ್ರಕ್ಕೆ ಬಂದರು, ಲೋಕಸಭಾ ಕ್ಷೇತ್ರಕ್ಕೆ. ಆವಾಗಿನಿಂದನೂ ಒಂದು ನಾನು ಭಾರತೀಯ ಜನತಾ ಪಾರ್ಟಿ ಜೀವನದಲ್ಲಿ ಸಕ್ರಿಯ ಕಾರ್ಯಕರ್ತನಿ, ಸಂಘದಿಂದ ಬಂದನು, RSS ಬಂದು ಇದ್ರೊಳಗೆ ಕೆಲಸ ಮಾಡ್ತಾ ಇದ್ದೀನಿ. ಒಂದು ನನಗೆ ಇಚ್ಛೆ ಇದೆ, ಎಷ್ಟೇ ಇದೆ ಅಂತಂದ್ರೆ, ದೇಶ ಧರ್ಮ ಒಂದು ಉಳಿಸ್ಕೋಬೇಕು ನಾವು. ಈ ನಿಟ್ಟಿನಲ್ಲಿ ದೇಶ ಸೇವೆ ಮಾಡಬೇಕು. ಮತ್ತು ಇದು ವೈಜ್ಞಾನಿಕವಾದಂಥ ಒಂದು ರಾಜಕೀಯ ಜೀವನ ಇದ್ರೂ ಸಹ ವೈಜ್ಞಾನಿಕ ನಾವು ಇಲ್ಲಿ ಸಮಾಜಕ್ಕೆ ನ್ಯಾಯ ಕೊಟ್ಟರೆ ಒಂದು ಪುಣ್ಯದ ಕೆಲಸ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹೊರತಾಗಿ ಬೇರೆ ವಿಚಾರ ಇಟ್ಕೊಂಡು ಮಾಡ್ತಾ ಇಲ್ಲ. ಆದರೆ ಸುಮಾರು ಒಂದು ಈ 30 ವರ್ಷದಲ್ಲಿ ಸುಮಾರು ಸಂಘಟನೆಯಲ್ಲಿ ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷ ಇದ್ದೆ, ಜಿಲ್ಲಾ ಸೆಕ್ರೆಟರಿ ಇದ್ದೆ, ಜಿಲ್ಲಾ ಉಪಾಧ್ಯಕ್ಷ ಇದ್ದೆ ಮತ್ತು ಎಲ್ಲ ಚುನಾವಣೆಯಲ್ಲಿ ಕನೆಕ್ಟೆಡ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದ್ದೀನಿ. ಲೋಕಸಭಾ ವಿಶೇಷವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂಗೆ ಎಲ್ಲ ಕನೆಕ್ಟೆಡ್ ಕೆಲಸ ಕೋಆರ್ಡಿನೇಟರ್ ಆಗಿ ನಾನೇ ಕೆಲಸ ಮಾಡಿದ್ದೀನಿ. ಅಭ್ಯರ್ಥಿ ಬಂದಾಗ ಎಲ್ಲೆಲ್ಲಿ ಪ್ರವಾಸ ಮಾಡಬೇಕು, ಆರ್ ಶೋತ್ ಬಂದಾಗ ಎಲ್ಲೆಲ್ಲಿ ಪ್ರವಾಸ ಮಾಡಬೇಕು, ಅವರ ಸರ್ಕಾರ ನಿಧಿಗಳನ್ನು ಎಲ್ಲೆಲ್ಲಿ ಬಳಸ್ಕೋಬೇಕು, ಯಾರಿಗೆ ವಂಚಿತ ಆಗದೆ ನಾನು ಸಮಗ್ರ ಅಭಿವೃದ್ಧಿ ಪರವಾಗಿ ನಾವು ಇವತ್ತು ಲೋಕಸಭಾ ಸದಸ್ಯರ ಪರವಾಗಿ ಇಲ್ಲಿ ಕೆಲಸ ಮಾಡ್ಕೊಂತ ಬಂದಿದ್ದೀವಿ. 2 ಸಲ ವಿಧಾನಸಭಾ ಚುನಾವಣೆ ನನಗೆ ಅನುಕೂಲ ಸಿಕ್ತು. ಅವು ಪ್ರಹ್ಲಾದ್ ರೇಣಿಮಾರ್ ಕೆಲಸ ಮಾಡಿದ್ದೀನಿ, ವಿಠಲ್ ಹಲಗೇಕರ್ ಸರ್ ಕೆಲಸ ಮಾಡಿದ್ದೀನಿ. ಮತ್ತೊಂದು ವಿಶೇಷವಾಗಿ ಅಂದ್ರೆ ನಮ್ಮ ಮಿತ್ರರು ಆತ್ಮೀಯರಂತ ಮಾಂತೇಶನ ಕವಟಿಮಠವರು 2 ಸಲ MLC ಆಗಿ ಇಲ್ಲಿ ಆರಿಸೋದ್ರು. ಅವಾಗ ಸಹ ಅವರು ಎಲ್ಲ ಪ್ರತಿ ಗ್ರಾಮ ಪಂಚಾಯತ್ ಕನೆಕ್ಟೆಡ್ ಕೆಲಸ ಮಾಡೋದಾಗ್ಲಿ, ಅವ್ರು ಪ್ರವಾಸ ಮಾಡೋದಾಗ್ಲಿ, ಎಲ್ಲ 51 ಗ್ರಾಮ ಪಂಚಾಯತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಯಾವ ಥರ ತಗೋಬೇಕು, ಏನೇನು ಸಮಸ್ಯೆಗಳನ್ನು ಅವ್ರ ಮುಂದೆ ತಂದು ಅವ್ರಿಗೆ ಅರವಳಿಕೆ ಮಾಡಿಕೊಟ್ಟು ಅಲ್ಲಿ ಸ್ಥಳೀಯವಾದಂಥ ಸಮಸ್ಯೆಗಳೇ ನಾವು ಕೆಲಸಗಳು ಮಾಡ್ಕೊತ ಬಂದಿದ್ವಿ. ಈ ನಿಟ್ಟಿನಲ್ಲಿ ನಮ್ಗೆ ಲೋಕಸಭಾ ಸದಸ್ಯರಾಗಲಿ, ವಿಧಾನಸಭೆ ಸದಸ್ಯರಾಗಲಿ ಮತ್ತು ವಿಧಾನಸಭೆಯ ಸದಸ್ಯರಾಗಲಿ ಎಲ್ಲ ನನ್ನ ಕೆಲಸ ನೋಡಿದ್ದಾರೆ. ಮತ್ತು ಸಂಘಟನೆಯಲ್ಲಿ ಸುಮಾರವಾಗಿ ನಮ್ಮ ಸುದೀರ್ಘ 20 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನನಗೆ ನಾಮಿನೇಷನ್ ಮಾಡಬೇಕು ಅಂತ ನಾನು ಇನ್ನೂವರೆಗೆ ಯಾವಾಗೂ ನಾವು ಕೇಳಿಲ್ಲ. MLA ಆಗ್ಬೇಕಂತ ಒಂದು 2 ಸಲ ನಾನು ಪ್ರಯತ್ನ ಮಾಡಿದೆ. ಈ ಹಿಂದೆ ಇದ್ರ ಹಿಂದೆ ಸಹ ಮಾಡಿದ್ದೆ. ಯಾವುದೇ ಕಾರಣಕ್ಕೂ ನಾನು ಕೊಡಲಿಲ್ಲ. ಆದರೂ ನನಗೆ ನಾನು ಕೆಲಸ ನಿಲ್ಲಿಸಿಲ್ಲ. ಸಮಾಜ ಸೇವಕನಾಗಿ ಅಧಿಕಾರಿಗಳು ಕೊಡೋಗಿ ಇನ್ನು ಭಾಗದ ಸಮಸ್ಯೆಗಳನ್ನು, ಪಶ್ಚಿಮ ಘಟ್ಟ ಪ್ರದೇಶ ಇರೋದ್ರಿಂದ ಇಲ್ಲಿ ಭಾಷಾ ಸಮಸ್ಯೆ, ಅದನ್ನು ಅಧಿಕಾರಿ ಮಟ್ಟರು ಎಷ್ಟರ ಮಟ್ಟಿಗೆ ಅವರ ಮುತುವರ್ಜಿ ಕೆಲಸ ಮಾಡೋದು ಗೊತ್ತಿರಲ್ಲ. ಬಟ್ ನಾವು ಹೋದಾಗ ಪ್ರತಿ ಸಲ ಅಧಿಕಾರಿಗಳು ನಮ್ಗೆ ಸಹಕಾರ ಕೂಡ ಕೆಲಸ ಮಾಡುವಂತ ನಾವು ಪ್ರಯತ್ನ ಮಾಡಿ ಕೆಲಸ ಮಾಡ್ಕೊಂತ ಇನ್ನೂವರೆಗೆ ಬಂದಿದ್ದೀವಿ ನಾವು. ಮತ್ತು ವಿಶೇಷ ನಮ್ಮ ತಾಲೂಕಿನೊಂದು ಏನಂತಂದರೆ, ಇಲ್ಲಿ ಭಾಳ ಗ್ರಾಮೀಣ ಭಾಗದಲ್ಲಿ ಭಾಳ ಕಾರ್ಯಕ್ರಮಗಳು, ಇವತ್ತು ಸಂತ ಪಾರಾಯಣ ಕಾರ್ಯಕ್ರಮದು, ನಾಟಕ ಕಾರ್ಯಕ್ರಮದು, ಮಂದಿರ ಉದ್ಘಾಟನೆಗಳು ಇರ್ಬೋದು, ಸ್ಥಳೀಯವಾದಂಥ ಸಾಕಷ್ಟು ನಮ್ಮ ತಾಲೂಕು ದಿನನಿತ್ಯ ಕಾರ್ಯಕ್ರಮಗಳಿಗೆ ಅವೆಲ್ಲ ಕಾರ್ಯಕ್ರಮಗಳೇ ಇವತ್ತು ಮಂದಿರ ಜೀರ್ಣೋದ್ಧಾರಕ್ಕಾಗಲಿ, ನಾಟಕಗಳಲ್ಲಿ, ಆಟಗಳಿಗೆಲ್ಲ ಇವೆಲ್ಲ ನಾವು ದಾನಯುತವಾಗಿ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಸಮಾಜವನ್ನು ಇವತ್ತು ಬೆರೆತು ಕೆಲಸ ಮಾಡ್ಕೊಂತ ಬಂದಿದ್ದೀವಿ. ಒಂದಿಷ್ಟೇ ಉದ್ದೇಶ, ಭಾರತೀಯ ಜನತಾ ಪಾರ್ಟಿ ಅಂತ ಯಾಕೆ ಅವತ್ತು ದೇಶದ ಪರವಾಗಿ, ಧರ್ಮದ ಪರವಾಗಿ. ಇಲ್ಲಿ ಎರಡು ಭಾಷೆ, ಒಂದು ಕನ್ನಡ, ಮರಾಠಿ, ಅದನ್ನು ಮೀರಿ ನಾವು ಅವತ್ತು ಕೆಲಸ ನಿಂತು ಮಾಡ್ಕೊಂತ ಜನರ ಸೇವೆ ಮಾಡ್ಕೊಂತ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಈ ಥರ ಸಮಾಜ ಗುರುತಿಸ್ಕೊಂಡು ಇವತ್ತು ನಾವು ತಾಲೂಕು ಒಂದು ದೊಡ್ಡ ಪ್ರಮಾಣದ ಕೆಲಸ ಮಾಡಿದ್ದೀವಿ, ಒಂದು ನ್ಯಾಯ ಕೊಡುವಂಥ ಕೆಲಸ ಮಾಡಿದ್ವಿ. ಇವತ್ತು ನಮ್ಮ ವಿಠ್ಠಲನ ಹಲಗೇಕರ್ ಸರ್ ಇವತ್ತು ಶಾಸಕರು, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ, ಅಭಿವೃದ್ಧಿ ಪರವಾದ ಚಿಂತನೆ ಮಾಡುವಂಥವ್ರು ಸಿಕ್ಕಿದ್ದಾರೆ. ಅವರು ನಾವು ಕೆಲಸ ಮಾಡ್ತೇವೆ, ಅವ್ರು ನಮಗೆ ಕರೀತಾರೆ, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಮಾಡ್ತಾರೆ. ಇವು ಜನ ಪರುವಂಥ ಏನೇ ಸಮಸ್ಯೆ ಬಂದರು ಅಧಿಕಾರಿ ಯಾವ ಅಧಿಕಾರಿಗಳು ಹೋಗಿ ನಾವು ಕೆಲಸ ಮಾಡುವಂಥ ಇವತ್ತು ನಾವು ಕೆಲಸ ಮಾಡ್ಕೊಂತ ಬಂದಿದ್ದೀವಿ, ಮಾಡ್ತಾ ಇದ್ದೀವಿ.
ಈಗ ಇನ್ನೊಂದಿದೆ ಸರ್, ವಿಶ್ವೇಶ್ವರ ಹೆಗಡೆ ಅವ್ರ ಪರ ಈ ಸಾಕಷ್ಟು ಲೀಡ್ ಕೊಡಿಸ್ಬೇಕು ಈ ಕಡೆ ಭಾಗದಲ್ಲಿ ಅಂತ ಹೇಳ್ಬಿಟ್ಟು ಹಲವಾರು ಕ್ಷೇತ್ರಗಳಲ್ಲಿ ಇದೆ ಇದು ಮಾಡ್ತಾ ಇದ್ದೀರಾ. ವಿಶೇಷವಾಗಿ ಹೇಗನ್ಸಿದೆ ಸರ್ ಚುನಾವಣೆಯ ರಂಗು ಯಾವ ರೀತಿ ಇದೆ?
ಚುನಾವಣೆ ರಂಗ ನಮ್ಮ ತಾಲೂಕು ಕ್ಷೇತ್ರ ಹೇಳ್ಬೇಕಂದ್ರೆ ಇನ್ನೂವರೆಗೆ ನಾವು 8 ಲೋಕಸಭಾ ಇಲೆಕ್ಷನ್ ಮಾಡಿದ್ವಿ ಅಥವಾ 6 ಇಲೆಕ್ಷನ್ ಲೋಕಸಭಾ ನಾನು ನಿರ್ವಹಣೆ ಮಾಡಿದ್ದೀನಿ. ಇಲ್ಲಿ ನಾವು MES Maharashtra ಏಕೀಕರಣ ಸಮಿತಿ ಯಾವಾಗ ಲೋಕಸಭಾ ಇಲೆಕ್ಷನ್ ವೋಟ್ ಹಾಕೊಂತಾನೆ ಬಂದಿದ್ದಾರೆ. ಅವ್ರು ಯಾವ ಪಾರ್ಟಿ ಇರ್ಬೋದು ವಿಧಾನಸಭೆಗೆ, ಬಟ್ ಅವ್ರನ್ನ ಮನವೊಲಿಸೋ ಕೆಲಸ ಮಾಡೋದಾಗ್ಲಿ, ನಮ್ಮ ಅಭ್ಯರ್ಥಿ ಅವ್ರ ಮನೆಗಳು ಕರ್ಕೊಂತ ಹೋಗೋದಾಗ್ಲಿ, ಅವ್ರು ಭೇಟಿ ಮಾಡಿಸೋದು ಇನ್ನೂರು ಮಾಡಿದ್ದೀವಿ. ಅವ್ರು ನಮ್ಮ ಕೂಡ ಇದ್ದಾರೆ, ನಮ್ಮ ಓಟನ್ನು ಹಾಕೊಂತ ಇದ್ದಾರೆ. ಯಾಕಂದ್ರೆ ಇವತ್ತು ದೇಶ ಧರ್ಮ ನಿಟ್ಟಿನಲ್ಲಿ MES ಅವರು ಇದ್ದಾರೆ. ಇವತ್ತು ಅವರು ಧರ್ಮದ ಸಲುವಾಗಿ ಮಾಡಿದಂಥ ಕಾರ್ಯಗಳು ಭಾಳ ಒಳ್ಳೇದಿದೆ. ಅವ್ರು ಒಳ್ಳೆ ನಮ್ಮ ಮಿತ್ರರಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಲೋಕಸಭೆ ಎಲ್ಲ ಪ್ರತಿಯೊಂದು 100ಕ್ಕೆ 100 ಓಟ್ ಅವ್ರು ನಮಗೆ ಕೊಟ್ಟಿದ್ದಾರೆ. ಇವರವರ ಅಭ್ಯರ್ಥಿಯಾಗಿ ಇವತ್ತಿನ ಇಲೆಕ್ಷನ್ 24ರಲ್ಲಿ ಆಗಿರ್ಬೋದು, ಬಟ್ ಜನ ಅದನ್ನು ಮೆಚ್ಚುವುದಿಲ್ಲ. ಇವತ್ತು ದೇಶದ ಪ್ರಶ್ನೆ ಇದೆ, ಒಂದು ಭಾಷಾದ ಪ್ರಶ್ನೆ ಅಲ್ಲ, ರಾಜ್ಯದ ಪ್ರಶ್ನೆ ಅಲ್ಲ. ಅದಕ್ಕೆ ಜನ ಇವತ್ತು ನಮ್ಮ ಕೂಡ ಅವರು ಇದ್ದಾರೆ MES ಅವರು. ಮತ್ತು ಇವತ್ತು ನಮ್ಮ ತಾಲೂಕಿನಲ್ಲಿ 3 ಸಲ ಅವರಿಗೆ ಪ್ರವಾಸ ಮಾಡಿದ್ದಾರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ನಾವು ಎಲ್ಲ ZP ಕ್ಷೇತ್ರದಲ್ಲಿ ಪ್ರಮುಖ ಕ್ಷೇತ್ರಗಳ ಸಭೆಗಳನ್ನು ಮಾಡಿದ್ದೀವಿ, ಜನರು ಭೇಟಿಯಾಗುವಂಥ ಕೆಲಸಗಳು ಮಾಡಿದ್ದೀವಿ, ಪ್ರಮುಖರ ಮನೆಗಳಿಗೆ ಭೇಟಿಯಾಗಿದ್ದೀವಿ, MES ಪ್ರಮುಖರ ಮನೆಗೆ ಭೇಟಿಯಾಗಿದ್ದೀವಿ. ಭಾಳ ಒಳ್ಳೆಯ ಒಂದು ವಾತಾವರಣ ಇದೆ. ಮತ್ತು ಇನ್ನೊಂದಂದ್ರೆ ನಮ್ಮಲ್ಲಿ ನಮ್ಮ MLA ಇದ್ದಾರೆ ಈಗ, ಅವರು 92,000 ಮತದಾನ ನಮ್ಮಲ್ಲಿ ಕ್ಷೇತ್ರದಲ್ಲಿ ತಗೊಂಡಿದ್ದಾರೆ. ಸುಮಾರು 2,17,000 ಮತದಾರ ನಮ್ಮಲ್ಲಿದ್ದಾರೆ. ನಾವು ಹೋದ ಸಲ 2 ಲಕ್ಷ ಚಿಲ್ಲರೆ, 2 ಲಕ್ಷ ಒಳಗಡೆ ಮತದಾನ ಇತ್ತು. ಅವಾಗ ನಾವು ಇಲ್ಲಿ 97,000 ಮತದಾನ ನಾವು ತಗೊಂಡಿದ್ವಿ ಇಲ್ಲಿ.
ಲೋಕಸಭೆಗೆ. ಮತ್ತು ಈ ಸಲ ವಿಧಾನಸಭೆಗೆ ನಾವು 92,000 ಮತ ನಾವು ತೊಗೊಂಡಿದ್ವಿ. ಇವತ್ತು MES candidate ಇದ್ರು, ಕಾಂಗ್ರೆಸ್ ಕ್ಯಾಂಡಿಡೇಟು, ಅವ್ರನ್ನೆಲ್ಲ ಇವತ್ತು ನಾವು ಒಕ್ಕಟ್ಟಾಗಿ ಕೆಲಸ ಮಾಡಿದ್ವು. ಮತ್ತು ವಿಠಲ್ ಹಲಗೇಕರು ಸುಮಾರು ಇಲ್ಲಿ ಒಳ್ಳೆ ಒಂದು ಪ್ರವಾಸ ಮಾಡ್ಕೊಂಡು ಜನರು ಬಂದು ಕೆಲಸ ಮಾಡಿದ್ದಾರೆ. ಶುಗರ್ ಫ್ಯಾಕ್ಟ್ರಿ ಇದೆ, ಸೊಸೈಟಿ ಇದೆ, ಎಜುಕೇಶನ್ ಸೊಸೈಟಿ ಇದೆ, ಜನರ ಸೇವೆ ಆಗ್ತಾ ಇದೆ, ಉದ್ಯೋಗ ಕೊಡ್ತಾ ಇದ್ದಾರೆ. ಆದ್ರೂ ನಾವು ಅವ್ರ ಕೂಡ ಕೂಡಿ ಕೆಲಸ ಮಾಡೋದ್ರಿಂದ ಕ್ಷೇತ್ರದಲ್ಲಿ ಪಾರ್ಟಿ ಬೆಳೆದಿದೆ. ಭಾಳ ನಮ್ಮ ಪ್ರಮುಖ ಲೀಡರ್ ನಮ್ಮ ಥರನೂ ಇದ್ದಾರೆ ಇಲ್ಲಿ ಏಳೆಂಟು ಜನ. ಅವ್ರು ಒಕ್ಕಟ್ಟಾಗಿ ಕೆಲಸ ಮಾಡಿ 92 ಮತ ಮತ್ತಿದೆ. ಪ್ರತಿಯೊಬ್ಬ ಗ್ರಾಸ್ ರೂಟ್ನಲ್ಲಿ ಕೆಲಸ ನಾವೆಲ್ಲ ಮಾಡ್ಕೊಂಡು ಬಂದ್ವಿ. ಎಲ್ಲ ಕಾರ್ಯಕ್ರಮ ಹೋಗ್ತೀವಿ, ಸಾಮಾಜಿಕರಂತ ಎಲ್ಲ ಕಾರ್ಯಕ್ರಮ ಹೋಗೋದ್ರಿಂದ ಜನಕ್ಕೆ ನಾವು BJP ಬೇಕು ಅನ್ನೋ ಎಚ್ಚರಿಕೆ ಆಗಿದೆ ಇವತ್ತು. ಇವತ್ತು ಲೋಕಸಭೆಗೆ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲೇ ಇರ್ಬೋದು, ಬಟ್ ಜನರ ಸಮಸ್ಯೆ ಆಲಿಸೋರು BJP ಮಾತ್ರ. ಇವರು ಶಾಸಕರು ಇರ್ಬೋದು, ನಾವು ಪ್ರಮುಖರು ಇರ್ಬೋದು, ex-MLA ಇರ್ಬೋದು, ಇವರೆಲ್ಲ ಜನರ ಸಮಸ್ಯೆ ಪ್ರತಿಯೊಬ್ಬರ ಮನೆಗೆ ಹೋಗ್ತಾರೆಲ್ಲ ಜನ ಸಮಸ್ಯೆ ಬಂದರೆ. ಇವತ್ತು ಶಾಸಕರ ಇದ್ರೆ ಶಾಸಕ ಮುಂದೆ ನಿಲ್ಬೋದು, ಶಾಸಕ ಬೇರೆ ಪರಸರು ನಮ್ಮ ಕಡೆ ಬರ್ತಾರೆ, ನಾವು ಕೆಲಸ ಮಾಡ್ತೀವಿ. ex-MLA ಅವರು ಕೆಲಸ ಮಾಡ್ತಾರೆ. ನಮ್ಮ ಲೀಡರ್ಗಳೆಲ್ಲ ಇವತ್ತು ಒಂದೇ ಅಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಲೋಕಸಭೆಗೆ ಯಾವ ಥರದ ದೋಷ ಆಗೋದಿಲ್ಲ. ಯಾವುದಕ್ಕೂ ಯಾವುದೋ ಪರ್ಸಲ್ಲಿ 1,30,000 ಓಟಿಂಗ್ ನಕ್ಕಿ ಆಗ್ತದೆ. ಆ ಥರ ನಾವು ಸುಮಾರು 1 ಲಕ್ಷ ಚಿಲ್ಲರ್ ಓಟ್ ನಕ್ಕಿ ನಾವು ತಗೋತೀವಿ. ಭಾರತೀಯ ಜನತಾ 1,30,000 ಓಟಿಂಗ್ ನಾವು ತಗೊಂತ ಶಕ್ತಿ ಇದೆ, ತಗೊಂಡೇ ತಗೋತೀವಿ ಕ್ಷೇತ್ರದಲ್ಲಿ.
ಕ್ಷೇತ್ರದಲ್ಲಿ ಈಗ ಕಳೆದ ಬಾರಿ ಒಂದ್ ರೀತಿ ಶಾಸಕರಾಗಿದ್ದವರು, ವಿಶೇಷವಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು, ನೀವು ಮತ್ತೆ ಮಾಜಿ ಮಾಡಿದ್ರಿ, ನಿಮ್ಮ ಬಿಜೆಪಿ ಅಭ್ಯರ್ಥಿನ ಆರಿಸ್ದಾಗ ಬಂದ್ರಿ, ಅದರಲ್ಲಿ ಪ್ರಮುಖ ಪಾತ್ರ ನಿಮ್ದೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರೇ ನಿಮ್ಮ ನೇರ ಎದುರಾಳಿ.
ಅವ್ರು ನೇರಲ್ಲಿ ಅವರು ನೋಡ್ರಿ ವಿಫಲ ಆಗಿದ್ದಾರೆ. 5,000ದಲ್ಲಿ ಅವ್ರು ಏನು ಕೆಲಸ, 5 ವರ್ಷ ಹಿಂದ್ಗಡೆ ಕೆಲಸ ಇದ್ದಾಗ ಭಾರತೀಯ ಜನತಾ ಸರ್ಕಾರ ಇದ್ದಾಗ ಅವ್ರು ಶಾಸಕರಿದ್ರು. ಸುಮ್ಮನೆ ನಮ್ಮ ಟೀಕೆ ಮಾಡಿದ್ರು, ಫಂಡ್ ಕೊಡೋಲ್ಲ, ಅದು ಕೊಡೋದು. ಸುಮಾರು ಇಲ್ಲಿ ಫಂಡ್ ಕೊಟ್ಟಿದ್ದಾರೆ, 1500 ಕೋಟಿ ಫಂಡ್ ಕೊಟ್ಟಿದ್ದಾರೆ ಗ್ರಾಮೀಣದ. ನಮ್ಮ ಗ್ರಾಮೀಣದಲ್ಲಿ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಲಸ ಇವ್ರು ಯಾಕೆ ಮಾಡಲಿಲ್ಲ? ಇಲ್ಲಿ ಮಾಡ್ಬೋದಿಲ್ಲ. ಇಚ್ಛಾಶಕ್ತಿ ಬೇಕು. ಇಚ್ಛಾಶಕ್ತಿಯಲ್ಲಿ ಯಾವುದೇ ಕೆಲಸ ಸಾಧ್ಯ ಇಲ್ಲ. ಸರ್ಕಾರ ಯಾವುದೇ ಇರ್ಬೋದು.
ಅಲ್ಲ, ಪಾದಯಾತ್ರೆ ಮಾಡಿದ್ದೀನಿ, ವಿಧಾನಸೌಧದಲ್ಲಿ ಧ್ವನಿ ಎತ್ತಿದ್ದೀನಿ ಅಂತ ಹೇಳ್ತಾವ್ರೆ.
ಪಾದಯಾತ್ರೆ ಮಾಡಿದ್ರೆ ವಿಧಾನ ದಣಿ ಹತ್ರ ಯಾರು ಮತ್ತೆ ವೋಟ್ ಹಾಕ್ಬೇಕಿತ್ತಲ್ಲ, ಅವ್ರು ವೋಟ್ ಹಾಕ್ಲಿಲ್ಲ. ಅವ್ರು ವಿಫಲರು, ಜನರ ಸಂಪರ್ಕ ಮಾಡಲಿಲ್ಲ, ಜನರು ಕೂಡ ಮಾತಾಡ್ಲಿಲ್ಲ, ಯಾರ ಮನೆಗೆ ಹೋದವ್ರು ಕೂಡ ಮಾತಾಡ್ಲಿಲ್ಲ. ಸುಮ್ಮನೆ ಸುಳ್ಳು ಭರವಸೆ ಕೊಟ್ಟರು, ಸುಮ್ಮನೆ ದುಡ್ಡು ಬೆನ್ನತ್ತಿದ್ರೆ ಆಗೋದಿಲ್ಲ. ನಾವು ಜನರ ಕೆಲಸ ಮಾಡ್ಬೇಕು.
ಅರವಿಂದ್ ಪಾಟೀಲ್ ಅವರು ಸಹ ಒಂದ್ ರೀತಿ ಕಳೆದ MLA ಚುನಾವಣೆಗಿಂತ ಸಾಕಷ್ಟು ನಿಮ್ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು, ಮತ್ತೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಒಂದ್ ರೀತಿ ಅತಿ ಹೆಚ್ಚು ಒಂದ್ ರೀತಿ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತೆ JDS ಅವರು ಸಹ ಸೇರಿರ್ತಕ್ಕಂಥದ್ದು ಪ್ಲಸ್ ಪಾಯಿಂಟ್ ಆಗ್ಬೋದು.
ನೋಡ್ರಿ, ಅರವಿಂದ್ ಪಾಟೀಲ್ ಅವರು ವಿಧಾನಸಭಾ ಇಲೆಕ್ಷನ್ ಇದ್ದಾಗ ನಮ್ಮ ಕೂಡ ಇದ್ದಾರೆ. ಅವ್ರು ಬಂದಿದ್ದನ್ನು ನಮ್ಮಲ್ಲಿ ಕ್ಷೇತ್ರದಲ್ಲಿ 92,000 ಓಟ್ ತಗೊಂಡು ಅನುಕೂಲ ಐತೆ ನಮಗೆ. ಅವ್ರದ್ದು ಒಂದು ದೊಡ್ಡ ಶಕ್ತಿ ಇದೆ, ಅವ್ರದ್ದು ದೊಡ್ಡ ಸಂಘಟನೆ ಇದೆ, ಇದನ್ನು ಬೆಳವಣಿಗೆ ಇದೆ. ಮತ್ತು ಈಗೂ ಸಹ ನಮಗೆ ಲೋಕಸಭಾದಲ್ಲಿ ದೊಡ್ಡ ಸಂಘಟನೆ ಇರೋದ್ರಿಂದ ಅವ್ರು ಭಾಳ ತಳಮಟ್ಟದ ಕಾರ್ಯಕರ್ತನ ಉಟ್ಕೊಂಡು ಬಂದಿದ್ದಾರೆ ಅವರು. ಮತ್ತು ವಿಠಲ್ ಹಲಗೇಕರು ಸುಮಾರು ಅವರು ಒಳ್ಳೆ ಕೆಲಸ ಗ್ರೌಂಡ್ ಲೆವೆಲ್ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಜನ ಅಲ್ಲಿ ಒಂದು ಒಕ್ಕಟ್ಟಾಗಿ ಸಂಘಟನೆ ಎಲ್ಲ ಪ್ರಮುಖ ಪದಾಧಿಕಾರಿಗಳು ಮತ್ತು ಪ್ರಮುಖ ಜನ ಎಲ್ಲ ಒಂದೇ ಇರೋದ್ರಿಂದ ನಾವು 1,30,000 ಓಟ್ ನಕ್ಕಿ ತಗೊಂಡೇ ತಗೋತೀವಿ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿ ಉಳಿದಿಲ್ಲ, ಜಾಗ ಖಾಲಿ ಮಾಡ್ತಾರೆ.
ಇಷ್ಟ ಹೇಳ್ಬಿಡ್ತೀನಿ.
ಸರ್, ಈಗ ಇನ್ನೊಂದು ಸರ್, ಈಗ ಕಾಗೇರಿ ಅವರು ಎಲ್ಲ ಒಂದ್ ಕಡೆ ಸಾಕಷ್ಟು ಇದು ಮಾಡಿದ್ದಾರೆ. ಮತ್ತೆ ಅಂಜಲಿ ನಿಂಬಾಳ್ಕರ್ ಅವರು ಸಾಕಷ್ಟು ಕ್ಷೇತ್ರ ಬಿಟ್ಟು ಹೋಗಿರೋದಕ್ಕೆ ಜನ ಮರುಗ್ತಾವ್ರೆ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ಕೋಳಿ ಅವರು ಹೇಳ್ತಾವ್ರೆ ಸರ್.
ನೋಡ್ರಿ, ಕೋಳಿಯವ್ರ ಬಣ್ಣ ಬಯಲಾಗಿದೆ. ಕೋಳಿಯವರು ನೋಡ್ರಿ ನಿಷ್ಕ್ರಿಯ ಆಗಿದ್ದಾರೆ. ಜನಪರ ಅಂತ ಕೆಲಸ ಮಾಡೋರು ಗೊತ್ತೇ ಇಲ್ಲ. ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರು ಸಹ ಜನಪರ ಕೆಲಸ ಮಾಡೋರು, ರಾಜಕೀಯದಿಂದ ಜನಪರ ಕೆಲಸ ಮಾಡ್ತಾ ಅನ್ನೋದು ಅವ್ರಿಗೆ ಮೊದಲು ಗೊತ್ತಿಲ್ಲ. ಅವನ ಊರಾಗೆ ಅವನಿಗೆ ಬೆಲೆ ಇಲ್ಲ, ಅವನ ಊರಾಗೆ ಅವನು ಮತದಾನ ಹಾಕೋದಿಲ್ಲ. ಸುಮ್ಮನೆ ಒಂದು ಏನು ಹೇಳ್ಕೊಂಡ್ರೆ ಆಗೋದಿಲ್ಲ.
ಅಲ್ಲ, ಈಗ ಇನ್ನೊಂದು, ಈಗ ಅರವಿಂದ್ ಪಾಟೀಲ್ ಅವರು ಸರ್ ಅರವಿಂದ್ ಪಾಟೀಲ್ ಅವ್ರಿಗೆ ಒಂದ್ ಮಾತು ಟಾಂಗ್ ಕೊಟ್ಟಿದ್ದಾರೆ ಸರ್. ವಿಶೇಷವಾಗಿ ಅರವಿಂದ್ ಪಾಟೀಲ್ ಅವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಅವ್ರಿಗೆ ಬಿಜೆಪಿ ಪಕ್ಷದಲ್ಲಿ ವಿಶೇಷವಾಗಿ ಏನು ಪದಾಧಿಕಾರಿ ಹುದ್ದೆ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಹಾಗಾಗಿ ಇದಕ್ಕೇನ್ ಪ್ರತಿಕ್ರಿಯೆ?
ನೋಡ್ರಿ, ಅರವಿಂದ್ ಪಾಟೀಲ್ ಅವ್ರಿಗೆ ex-MLA ಅಂತ ಕರೀತಾರೆ ಅವ್ರಿಗೆ ಬಿಜೆಪಿಯಲ್ಲಿ. ಮತ್ತೆ ex-MLA ಸ್ಥಾನಮಾನ ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರು MLA ಇರ್ಬೋದು. ಇವತ್ತು ಏನು ವೇದಿಕೆ ಮೋದಿ ಬರಲಿ, ಬೇರೆ ಯಾರು ಬರಲಿ, ಅವ್ರು ಇವತ್ತು ನಮ್ಮ ಸೆಕೆಂಡ್ ಲೈನಲ್ಲಿ ಲೀಡರ್ ಇದ್ದಾರೆ ಅವ್ರು, MLA next ಅವರು ಇದ್ದಾರೆ. ಮತ್ತೆ ಏನು ಕೊಡ್ಬೇಕಿನ್ನು ಅವ್ರಿಗೆ?
ವಿಠಲ್ ಹಲಗೇಕರ್ ಅವ್ರದ್ದು ಒಂದು ಕನ್ಸ್ಕೊಂಡಿದ್ದಾರೆ ಸರ್, ಖಾನಾಪುರದ ಸಮಸ್ತ ಕ್ಷೇತ್ರದ ರೈತ ಬಂಧುರ ಜನತೆಗೆ ಒಂದು ಅಣೆಕಟ್ಟು ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಕಾಗೇರಿ ಅವರು ಸಹ ಒಂದ್ ರೀತಿ ಸಂಸದರಾಗ್ತಕ್ಕಂಥ ಲಕ್ಷಣಗಳು ಕಾಣಿಸ್ತವೆ. ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಪೂರಕವಾಗಿ ಏನ್ ನಿರೀಕ್ಷೆ ಮಾಡ್ತೀರಾ ಕಾಗೇರಿ ಅವರಿಂದ?
ನೋಡ್ರಿ, ವಿಶ್ವೇಶ್ವರ ಹೆಗಡೆ ಅವರು 6 ಸಲ MLA ಆದರು, ಮಂತ್ರಿ ಆದರು, ಸಭಾಪತಿ ಆದರು. ಅವ್ರಿಗೆ ಅಭಿವೃದ್ಧಿ ಅನ್ನೋದು ಗೊತ್ತಿದೆ. ಮತ್ತು ವಿಠ್ಠಲ್ ಹಲಗೇಕರ್ ಅವರು MLA ಇರೋದ್ರಿಂದ 8 ಕ್ಷೇತ್ರಕ್ಕಿಂತ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಜಾಸ್ತಿ ಜಾಸ್ತಿ ಲಕ್ಷ್ಯ ಕೊಡ್ತಾರೆ, ಕೆಲಸ ಮಾಡ್ತಾರೆ. ನಮ್ಮ ನಸೀಬು, ನಮ್ಮ ದೈವಿದೆ ಈಗ ಒಳ್ಳೆ ನಮ್ಮ ಭಾಗ್ಯ ನಮ್ಮ ತಾಲೂಕಿಗೆ ಇಂಥ MP MLA ಇರೋದು, ನಮ್ಮೆಲ್ಲ ಲೀಡರ್ ಅಂತ ನಕ್ಕಿ ಅಭಿವೃದ್ಧಿ ಆಗ್ತದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ರು ಸಹ ಮುಂದೆ ಅವ್ರ ಭವಿಷ್ಯ ಇಲ್ಲ. ಇನ್ನು ಬರುವಂಥದ್ದು BJP ಸರ್ಕಾರ ಆಗ್ತದೆ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರ್ತದೆ, MP ನಮ್ಮವ್ರು ಇರ್ತಾರೆ, MLA ನಮ್ಮವ್ರು ಇರ್ತಾರೆ, TP ZP ಎಲ್ಲ ನಮ್ಮ ಆಗ್ತಾವೆ. ಇಲ್ಲಿ
ಬಿಜೆಪಿ ಪಕ್ಷದಲ್ಲಿ ಯಾವ ಟೈಮಲ್ಲಿ ಯಾರು ಕಾರ್ಯಕರ್ತರನ್ನ ಗುರುತಿಸ್ತಾರೋ ಗೊತ್ತಿಲ್ಲ. ಪ್ರಮೋದ್ ಕೋಚೇರಿ ಅಂದ್ರೆ ಸಾಕಷ್ಟು ಕ್ಷೇತ್ರಾದ್ಯಂತ ಕಿತ್ತೂರು Karnataka ದಲ್ಲಿ ಎಲ್ಲರಿಗೂ ಚಿರಪರಿಚಿತ. ಇಂತಹ ಸಂದರ್ಭದಲ್ಲಿ ಹಿರಣ್ಣ ಕಡಾಡಿಯವರಂತ ವ್ಯಕ್ತಿನ ಹೇಳ್ದೆ ಕೇಳದೆ ಯಾರಿಗೂ ಗೊತ್ತಿದ್ದಂಗೆ ರಾಜ್ಯಸಭಾ ಸದಸ್ಯರು ಮಾಡಿದ್ರು. ಮುಂಬರ್ತಕ್ಕಂಥ ದಿನಗಳಲ್ಲಿ ಪ್ರಮೋದ್ ಕೋಚೇರಿ ಅವರು ಸಹ ಏನಾದ್ರು ನಿರೀಕ್ಷೆ ಆಗ್ಬೋದಾ ರಾಜ್ಯಸಭಾ ಸದಸ್ಯರು ನಿಷ್ಠಾವಂತ ಕಾರ್ಯಕರ್ತರು?
ದೈವ, ನಾನು ಭಕ್ತಿಯಿಂದ ವಿಶ್ವಾಸದ ಪಾರ್ಟಿಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಭಕ್ತಿಯಿಂದ ವಿಶ್ವಾಸ ಕೆಲಸ ಮಾಡಿ ನಮಗೂ ಏನೋ ನಿರೀಕ್ಷೆ ದೇವರು ಕೊಡ್ತಾನೆ, ಅದಕ್ಕೆ ನಾವು ವಿಶ್ವಾಸ ಇಟ್ಟು ಕೆಲಸ ಮಾಡಬೇಕು. ನನ್ಗೆ ಆತ್ಮವಿಶ್ವಾಸ ಇದೆ, ನನ್ಗೆ ಆತ್ಮವಿಶ್ವಾಸ ಇದೆ. ಪಾರ್ಟಿ ಗುರುತಿಸ್ತಾರೆ, ಏನೋ ಒಂದು ಅವಕಾಶ ಕೊಡ್ತಾರೆ.
ಈಗ ಈ ಅರವಿಂದ್ ಪಾಟೀಲ್ ಅವ್ರಿಗೆ ಏನು ಸ್ಥಾನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಸಮರ್ಥನೆ ಮಾಡ್ಕೊಂಡಾಗ ನೀವು ಯಾರು ಬಿಜೆಪಿ ಲೀಡರ್ಸ್ ಯಾಕೆ ಸಮರ್ಥನೆ ಮಾಡ್ಕೊಳ್ಳಿಲ್ಲ?
ನೋಡ್ರಿ, ಅರವಿಂದ್ ಪಾಟೀಲ್ ಅವರು
ಅಲ್ಲ ಸರ್, ನೀವ್ ಯಾಕೆ ಸಮರ್ಥನೆ ಮಾಡ್ಕೊಳ್ಳಿಲ್ಲ? ಅವರು ಕೋಳಿ ಅವ್ರು ಹೇಳಿದ್ರು, ಅವ್ರಿಗೆ ಯಾರ್ರೀ ಅವರು ಅರವಿಂದ್ ಪಾಟೀಲ್ ಏನ್ ಸ್ಥಾನ ಇದೆ ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷದ ಅವರ ಒಂದು ಸ್ಥಾನಮಾನವನ್ನೇ ಇದ್ ಮಾಡಿದ್ರು. ಅವಾಗ ಯಾಕೆ ನೀವು ಲೀಡರ್ಸ್ ಅವ್ರ ಪರವಾಗಿ ಸಮರ್ಥನೆ ಮಾಡ್ಕೊಳ್ಳಿಲ್ಲ?
ನೋಡ್ರಿ, ಇವತ್ತವರು ಗ್ರಾಸ್ ರೂಟ್ ಲೀಡರ್ ಇದ್ದಾರೆ ಅರವಿಂದ್ ಪಾಟೀಲ್ ಅವರು. ರಾಜ್ಯದಲ್ಲಿ ನೀವು ಪದ ತಗೊಳ್ರಿ ಅಂತ ಹೇಳಿದ್ರು, ಎಲ್ಲಿಯೂ ಪದ ಕೊಡಕ್ಕೆ ರೆಡಿ ಇದ್ದಾರೆ. ಅವರು ನನಗೆ ಬೇಡ, ನಾನು ಜನಪರದ ಕೆಲಸ ಮಾಡ್ತಾವ ಅಂತ ಹೇಳಿ. ಇದರಿಂದ ದೊಡ್ಡದು ಯಾವ್ದಿದೆ?
ಕೋಳಿಯವರು ತಮ್ಮ ರಾಜಕೀಯ ಹೇಳ್ತಾರೆ ಅಷ್ಟೇ ಹೊರತು ಅವ್ರ ಮನೆಯಲ್ಲಿ ಅವ್ರು ಓಟ್ ಬೀಳದವ್ ಕೋಳಿಗೆ, ಆಮೇಲೆ ಹೇಳ್ತಾರೆ ಕೋಳಿಯವರು.
ಓಕೆ ಸರ್, ಈಗ ವಿಠಲ್ ಹಲಗೇಕರ್ ಅವರು ಸಾಕಷ್ಟು ಕಷ್ಟಪಡ್ತಾವ್ರೆ. ಒಂದ್ ರೀತಿ ಅಭಿವೃದ್ಧಿ ಕಾರ್ಯಗಳೆಲ್ಲ ಸಾಕಷ್ಟು ಹಾಗೆ ಉಳಿದಿದ್ದಾವೆ. ಹಾಸ್ಪಿಟ್ಲ್ ಸಹ ಓಪನಿಂಗ್ ಬಂದಿದೆ, ಹಾಗೆ ನಿಂತಿದೆ. ಮತ್ತೆ ಸಾಕಷ್ಟು ಇಂಥ ಸಂದರ್ಭದಲ್ಲಿ ಯಾಕೆ ಮಾಜಿ ಶಾಸಕರು ಇಲ್ಲಿರ್ತಕ್ಕಂಥವ್ರು ಏನಾರು ಹಸ್ತಕ್ಷೇಪ ಮಾಡ್ತಾವ್ರೆ ಅಂತಕ್ಕಂಥದ್ದು ಸಾಕಷ್ಟು ಜನ ಅಭಿಪ್ರಾಯ ವ್ಯಕ್ತಪಡ್ತಾರೆ. ನಿಮ್ಮ ಏನ್ ಅಭಿಪ್ರಾಯ?
ನೋಡ್ರಿ, ವಿಠಲ್ ಹಲಗೇಕರ್ ಸರ್ ಬಂದಂತ 11 ತಿಂಗಳೊಳ್ಳಿ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ದುಡ್ಡು ಇಲ್ಲದ್ರು ಸಹ ಒಳ್ಳೆ ಕೆಲಸ ಮಾಡಿದ 60 ಕೋಟಿ ರೂಪಾಯಿ ನ್ಯಾಷನಲ್ ಹೈವೇ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದ್ರು. ಇಲ್ಲಿ ಪೇರ್ನೊಂದೇ ಚೋರಾ ರಸ್ತೆ ಪಕ್ಕಾ ಒಂದು ಟೈಮ್ ರಸ್ತೆ ಮಾಡ್ಕೊಂಡ್ ಬಂದ್ರು. ಇವತ್ತು ಒನ್ ಟೈಮ್ ಡೆವಲಪ್ಮೆಂಟ್ ನಮ್ಮ ಖಾನಾಪುರ ನಗರದ್ದು 5 ಕೋಟಿ ಬರೀ ಅದಕ್ಕೆ ನಿಗದಿ ಮಾಡಿದ್ರು. ಅದಕ್ಕೆ ಇವರು ಮುತುವರ್ಜಿ ವಹಿಸೋದ್ರಿಂದ, ಇವರು ಸೆಲ್ಫ್ ಇಂಟ್ರೆಸ್ಟ್ ಇರೋದ್ರಿಂದ, ಇಚ್ಛಾಶಕ್ತಿ ಇರೋದ್ರಿಂದ ಇವತ್ತು ನಾವು 14 ಕೋಟಿ ರಸ್ತೆ ಬರೀ ರಸ್ತೆ ಕೊಟ್ಟಿದ್ದಾರೆ. ಬ್ರಿಡ್ಜ್ 10 ಕೋಟಿ ಚಿಲ್ಲರ್ ರಸ್ತೆ ಸ್ಯಾಂಕ್ಷನ್ ಹೋಗಿದೆ. ಮತ್ತೆ ಗಡಕರು ಒಂದು ಮಾತಿನಲ್ಲಿ ನಮ್ಗೆ ಸ್ಯಾಂಕ್ಷನ್ ಕೊಡ್ತಾರ, ಮತ್ತೆ ಇಚ್ಛಾಶಕ್ತಿ ಹೆಂಗಾಗ್ತದೆ ಅಭಿವೃದ್ಧಿ? ಮತ್ತೆ ಇದ್ರ ಕೂಡ ಎಷ್ಟೋ ಕೆಟ್ಟ ಹೋಗ್ತೀರಿ ರಸ್ತೆ. ಅವರೇ ನಾ ಏನು ಮಾಡ್ಲಿಪ್ಪ, ಮೀ ಕಾಯಕರು ಅಂತ ಕಣ್ಣು ಮರಾಠ ಕೇಳಿದ್ರು. ಮೀ ಕಾಯರು ನಾ ಏನು ಮಾಡ್ಲಿ ಅಂತೆ, ನಾ ಎಲ್ಲ ಮತ್ತೆ ನೀನು ಶಾಸಕ ಕೆಲಸ ಮಾಡ್ಬೇಕಲ್ಲ, ಆ ಕೆಲಸ ಇವತ್ತು ಶಾಸಕರು ಮಾಡಿದ್ರು, ಗೊತ್ತಾಯ್ತಾ?
ಸರ್, ಈಗ ಸಾಕಷ್ಟು ಸರ್ಕಾರಿ ಕಚೇರಿಗಳು ಉದ್ಘಾಟನೆ ಬಾಗಿಗೆ ನಿಂತವೆ. ಅವನು ಯಾಕೆ ಸರ್, ಯಾಕೆ ಇನ್ನೂ ಉದ್ಘಾಟನೆ ಮಾಡ್ತಾ ಇಲ್ಲ, ಜನೋಪಯೋಗಿ ಯಾಕೆ ಮಾಡ್ತಾ ಇಲ್ಲ ಅಂತ?
ನೋಡಿ, ಕಾಂಗ್ರೆಸ್ ಅಲ್ಲಿ ಇಚ್ಛಾ ಇಲ್ಲ. ಸರ್ಕಾರ ಅವ್ರದ್ದು ಇದ್ರು ಸರ್, ಸರ್ಕಾರ ಕಚೇರಿ ಯಾವ್ದು ಇವತ್ತು ಹಾಸ್ಪಿಟಲ್ ಇರ್ಬೋದು, ಯಾಕೆ ಉದ್ಘಾಟನೆ ಅವ್ರು ನಿಗದಿ ಯಾಕೆ ಮಾಡೋದಿಲ್ಲ? ಅಲ್ಲಿ ಇನ್ನೂ ಸರಿಯಾದ ಇನ್ಸ್ಟ್ರೂಮೆಂಟೇಷನ್ ಇನ್ನೂ ಕೊಟ್ಟಿಲ್ಲ ಅವ್ರಿಗೆ, ಮಟೀರಿಯಲ್ ಸರಿಯಾಗಿ ಇನ್ನೂ ಬಂದಿಲ್ಲ, ಅಪೂರ್ಣ ಇರೋದ್ರಿಂದ ಉದ್ಘಾಟನೆ ಮಾಡಕ್ಕೆ ಅವಕಾಶ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರದ ಕಟ್ಟಡ ಇತ್ತು, ಎಲ್ಲ ತರ ಒಂದು ಒಳ್ಳೆ ನಮ್ಗೆ ಯೋಜನೆ ಸಿಕ್ತಿಲ್ಲಿ ಮೆಟರ್ನಿಟಿ ಹಾಸ್ಪಿಟಲ್. ಅದು ಕೇಂದ್ರ ಸರ್ಕಾರ ಒಂದು 80% ಇದೆ. ಅದಕ್ಕೆ ಏನ್ ಹೇಳ್ತಾರೆ ಅಂಜಲಿ ನಿಂಬಾಳ್ಕರ್, 20% ಸ್ಟೇಟ್ ಗೌರ್ಮೆಂಟ್ ದುಡ್ಡಿದೆ. ಅನುದಾನ ಮ್ಯಾಚಿಂಗ್ ರೇಟ್ನಲ್ಲಿ ಇವತ್ತು 80% ನಮ್ಮದಿದೆ. ಅದಕ್ಕೆ ಮೆಟರ್ನಿಟಿ ಹಾಸ್ಪಿಟಲ್ಗೆ ಕೇಂದ್ರ ಸರ್ಕಾರದಿದೆ. ಇವತ್ತು MLA ಗೊತ್ತಿರ್ಬೋದು, ಮಾಜಿ MLA ಗೊತ್ತು, 80% ಕೇಂದ್ರ ಸರ್ಕಾರದ, 20% ಸ್ಟೇಟ್ ಗೌರ್ಮೆಂಟ್ ಇದೆ. ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ ಉದ್ಘಾಟನೆ ಮಾಡ್ಲಿಕ್ಕೆ.
ಹಲಗೇಕರ್ ಅವ್ರದ್ದು ಒಂದ್ ರೀತಿ ಸಕ್ಕರೆ ಕಾರ್ಖಾನೆಗೆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ರೈತರ ಪರ ಸಕ್ಕರೆ ಕಾರ್ಖಾನೆಗೆ ಎಲ್ಲ ಒಂದ್ ಕಡೆ ಕಲ್ಲಾಕ್ತಕ್ಕಂಥ ಕೆಲಸ ಮಾಡ್ತಾವ್ರೆ ಅಂತ ನಿಮ್ಮವರೇ ಇದ್ ಮಾಡ್ತಾವ್ರೆ. ಈಗ ಆಗಿರ್ತಕ್ಕಂಥ ಹಾಲಿ ಕೈ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅದಕ್ಕೆ ನಿಮ್ ಪ್ರತಿಕ್ರಿಯೆ ಏನು?
ನೋಡ್ರಿ, ಸುಮ್ಮನೆ ಸುಮ್ಮನೆ ಆರೋಪ ಮಾಡಿ 600 ಕೋಟಿ ಭ್ರಷ್ಟಾಚಾರ ಅಂತ ಹೇಳ್ತಾರೆ. ಆ ಫ್ಯಾಕ್ಟ್ರಿ ಇರೋದು 20 ಕೋಟಿ ಫ್ಯಾಕ್ಟ್ರಿ ಇಲ್ಲ ಅದು, ಅಂತ 4 ಫ್ಯಾಕ್ಟ್ರಿ ಆಗ್ತವೆ. ಸುಮ್ಮನೆ ಸುಮ್ಮನೆ ಹೇಳೋದು ಆರೋಪ ಮಾಡಿ ಏನೋ ಪ್ರತ್ಯಾರೋಪ ಮಾಡಿ ರೈತರ ದಿಕ್ ತಪ್ಪಿಸುವಂತ ಕೆಲಸ ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಒಳ್ಳೆ ಫ್ಯಾಕ್ಟ್ರಿ ಕೆಲಸ ನಡೆದಿದೆ, ಫ್ಯಾಕ್ಟ್ರಿ ರನ್ನಿಂಗ್ ಇದೆ, ರೈತರು ಬಿಲ್ ಸಿಗ್ತಾ ಇದೆ, ಒಳ್ಳೆ ರೇಟ್ ಸಿಗ್ತಾ ಇದೆ. ಇದು ಬಿಟ್ಟು ಸಪೋರ್ಟ್ ಮಾಡೋದು ಬಿಟ್ಟು ಅದು 600 ಕೋಟಿ ಭ್ರಷ್ಟಾಚಾರ ಇದೆ. ಈಗಾಗಲೇ 3,000 ರೂಪಾಯಿ ರೈತರಿಗೆ ಕೊಟ್ಟಿದ್ದಾರೆ. ಎಲ್ಲ ಕಡೆ 2800 ಕೊಟ್ಟರು, ಇವ್ರು 3,000 ಕೊಟ್ಟಿದ್ದಾರೆ. ರೈತರಿಗೆ ಏನ್ ಬೇಕು ಸರಿಷ್ಟ ಅನುಕೂಲ ನೋಡ್ರಿ. ಕಬ್ಬ ಸಣ್ಣ ಸಣ್ಣ ಪಾಪ ರೈತರು ಒಂದು 10,000, 5,000, 3,000 ಅಥವಾ 500, 50 ಟನ್ ಕಬ್ಬು ಅಂತ ರೈತರಿದ್ದಾರೆ ನಮ್ಮಲ್ಲಿ.
400 ಹೆಕ್ಟೇರ್ ಕೆಳಗಡೆ 10,000 ರೈತರಿದ್ದಾರೆ.
ಸರ್, ಈಗೇನಪ್ಪ ಅಂದ್ರೆ ನೀವು ಕೈ ಅಭ್ಯರ್ಥಿನ ಸೋಲ್ಸೋದೇ ನಿಮ್ಮ ಗುರಿ.
ಆ 100ಕ್ಕೆ 100 ಕೈ ಅಪ್ಪನ ತೋರಿಸೋದೇ ನಮ್ಮ ಗುರಿ. ಮೋದಿಯವರು ಪ್ರಧಾನಿ ಆಗ್ಬೇಕು, 400 ಪಾರ ಆಗ್ಬೇಕು. ದೇಶ ಧರ್ಮ ನಮಗೆ ಕಾಂಗ್ರೆಸ್ ಅಭ್ಯರ್ಥಿ ಮುಖ್ಯ ಇಲ್ಲ, ಅವ್ರನ್ನ ಸೋಲ್ಸ್ಬೇಕಂತಲ್ಲ, ತಾಮಾಗಿ ಸೋಲಾಗಿ ಹೋಗ್ಬಿಡ್ತಾರೆ ಅವರು. ನಮ್ಮ ಟಾರ್ಗೆಟು ನಮ್ಮ MP ಆಗ್ಬೇಕು, ನಮ್ಮ ಪ್ರಧಾನಮಂತ್ರಿ ಆಗ್ಬೇಕು ಮೋದಿಯವರು. ನಮ್ಮ ಗುರಿ ಎಲ್ಲಿದೆ? ಎಲ್ಲಿ ಗುರಿ ಅದ? ವಿಶ್ವೇಶ್ವರ ಹೆಗಡೆ ಕಡೆ ಗುರಿ ಇದೆ, ಮೋದಿಯವ್ರ ಕಡೆ ಗುರಿ ಇದೆ, ಜನರದ್ದು ಅದೇ ಗುರಿ ಇದೆ.
ಇವಿಷ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಹಿರಿಯ ಬಿಜೆಪಿ ಕಾರ್ಯಕರ್ತರು ಆಗಿರ್ತಕ್ಕಂಥ ಮತ್ತೆ ಬಿಜೆಪಿ ಮುಖಂಡರು ಆಗಿರ್ತಕ್ಕಂಥ ಅನುಭವಿ ರಾಜಕಾರಣಿಗಳು ಆಗಿರ್ತಕ್ಕಂಥ ಶ್ರೀ ಪ್ರಮೋದ್ ಕೊಚೇರಿ ಅವರ ಅಭಿಪ್ರಾಯ. ನಮಸ್ಕಾರ, thank you.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.